ಓಂ ನಮಃ ಶಿವಾಯ. ವೀಕ್ಷಕರೇ, ಜ್ಯೋತಿಷ್ಯ JaiHo ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಅತ್ಯಂತ ವಿಶೇಷ ವಿಷಯವನ್ನ ತಿಳಿಸ್ತಾ ಇದ್ದೇವೆ. ನೋಡಿ, ಸಿಂಹ ರಾಶಿಗೆ ಧನಲಾಭ ಹೇಗೆ ಮಾಡಿಕೊಳ್ಳೋದು. ಸಿಂಹ ರಾಶಿಯವರು, ಅದಕ್ಕಿಂತಲೂ ಮಿಗಿಲಾಗಿ ಸಿಂಹ ಲಗ್ನದವರು, ಸಿಂಹ ರಾಶಿಗಿಂತಲೂ ಸಿಂಹ ಲಗ್ನದವರಿಗೆ ಇದು ತುಂಬಾ ಪರಿಣಾಮಕಾರಿಯಾಗಿರ್ತದೆ. ಸಿಂಹ ಲಗ್ನದಿಂದ ಎರಡನೇ ಮನೆ ಕನ್ಯಾ ರಾಶಿಯಾಗಿರ್ತದೆ, 11ನೇ ಮನೆ ಮಿಥುನ ರಾಶಿಯಾಗಿರ್ತದೆ. ಕನ್ಯಾ ರಾಶಿ ಮತ್ತು ಮಿಥುನ ರಾಶಿಗೆ ಅಧಿಪತಿ ಬುಧ, ಬುಧಗ್ರಹವು ಆಧಿಪತ್ಯವನ್ನು ವಹಿಸ್ತದೆ. ಆದ್ದರಿಂದ ನೋಡಿ, ಸಿಂಹ ಲಗ್ನದವರು ಬುಧಗ್ರಹ ನವಗ್ರಹ ಮಂತ್ರವನ್ನ ನಿತ್ಯವೂ ಪಠಣೆ ಮಾಡುವುದರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಚೆನ್ನಾಗಾಗ್ತದೆ, ಧನಲಾಭವೂ ಆಗ್ತದೆ. ಎಲ್ಲಿ ಲಾಭ ಆಗ್ಬೇಕಾಗಿತ್ತೋ ನೀವೆಷ್ಟು ಅನ್ಕೊಂಡಿರ್ತೀರ ಅದಕ್ಕಿಂತಲೂ ಹೆಚ್ಚಿನ ಲಾಭವನ್ನು ಕಾಣಬಹುದು. ನಿಮ್ಮ ನಿಮ್ಮ ಜಾತಕಗಳಲ್ಲಿ ಬುಧ ಯಾವ ಮನೆಯಲ್ಲಿದ್ದಾನೆ ನೋಡ್ಕೊಳ್ಳಿ, ಬುಧ ಎಷ್ಟು ಶಕ್ತಿಯುತವಾಗಿದ್ದಾನೆ ನೋಡ್ಕೊಳ್ಳಿ, ಅದನ್ನ ನಿಮ್ಮ ಶಾಸ್ತ್ರಿಗಳ ಹತ್ರನೇ ತಿಳ್ಕೊಳ್ಳಿ. ಸಿಂಹ ಲಗ್ನದವರು ಈ ಬುಧನನ್ನ ಮತ್ತೊಂದು ರೀತಿ ಯಾವ ರೀತಿ ನೀವು ಹೆಚ್ಚು ಶಕ್ತಿಯುತಗೊಳಿಸ್ಕೋಬಹುದು ಅಂದ್ರೆ ನೋಡಿ, ಬುಧನಿಗೆ ಅಧಿದೇವತೆ ಬಂದ್ಬಿಟ್ಟು ವಿಷ್ಣು, ನಾರಾಯಣ. ನಾರಾಯಣನ ದೇವಸ್ಥಾನಗಳಿಗೆ ಬುಧವಾರ, ಅದು ಕೂಡ ಸಾಯಂಕಾಲ 5 ಗಂಟೆ ನಂತರ ಹೋಗೋದ್ರಿಂದ ನಿಮಗೆ ವಿಶೇಷವಾಗಿ ನಾರಾಯಣನ ಅನುಗ್ರಹವಾಗಿ ಬುಧಗ್ರಹ ಹೆಚ್ಚು ಬಲ ಪಡುತ್ತಾನೆ ನಿಮ್ಮ ಜಾತಕದಲ್ಲಿ. ಇದರಿಂದ ಏನಾಗ್ತದೆ ಅಂದ್ರೆ ನಿಮಗೆ ದುಡ್ಡಿನ ಒಳಹರಿವು ಹೆಚ್ಚಾಗ್ತದೆ. ಅಷ್ಟೇ ಅಲ್ಲ, ಎರಡನೇ ಮನೆ ಕುಟುಂಬ ಸ್ಥಾನ ಅಂತಾನೂ ಕರೀತೇವೆ. ಕುಟುಂಬದಲ್ಲೂ ಕೂಡ ಶಾಂತಿ ಹೆಚ್ಚಾಗ್ತದೆ. ನಿಮ್ಮ ಕುಟುಂಬ ಹೆಚ್ಚು ಸಶಕ್ತವಾಗ್ತದೆ. ನೋಡಿ, ಎಲ್ಲವೂ ಇಂಟರ್ಲಿಂಕ್ ಇದೆ. ದುಡ್ಡು ಬಂದಂಗೆಲ್ಲ ನಿಮ್ಮ ಮನೆತನ, ನಿಮ್ಮ ಕುಟುಂಬ ಹೆಚ್ಚು ಶಕ್ತಿಯುತಗೊಳ್ಳಲೇಬೇಕು.
ಹೆಚ್ಚು ಗೌರವ ಪ್ರಾಪ್ತಿಯಾಗಲೇಬೇಕು. ಹಾಗಾದರೆ ನೋಡಿ, ನೀವು ಬುಧವಾರ ಸಾಯಂಕಾಲ ನಾರಾಯಣನ ದೇವಸ್ಥಾನಕ್ಕೆ ಹೋಗಿ ವಿಷ್ಣು, ಬಾಲಾಜಿ, ವೆಂಕಟೇಶ್ವರ, ಶ್ರೀನಿವಾಸ, ನೋಡಿ ಯಾವ ದೇವಸ್ಥಾನ ನಿಮ್ಮೂರಿನಲ್ಲಿದೆಯೋ ಆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಿಮ್ಮ ಬುಧಗ್ರಹ ಆಕ್ಟಿವೇಟ್ ಆಗ್ತದೆ. ಮತ್ತು ಬುಧಗ್ರಹ ನವಗ್ರಹ ಮಂತ್ರ ಅಂತ ನೀವು ಗೂಗಲ್ ಅಲ್ಲಿ ಟೈಪ್ ಮಾಡಿದ್ರೆ ಸಿಗುತ್ತೆ. ಆ ಮಂತ್ರವನ್ನ ನಿತ್ಯವೂ ಪಠಣೆ ಮಾಡೋದ್ರಿಂದ ನಿಮಗೆ ಹೆಚ್ಚು ಶಕ್ತಿಯುತಗೊಳ್ತಾನೆ ಬುಧಗ್ರಹ. ಇದರಿಂದ ಆರ್ಥಿಕವಾಗಿ ಹೆಚ್ಚು ಹೆಚ್ಚು ಲಾಭವನ್ನ ಗಳಿಸ್ತೀರಾ. ವೀಕ್ಷಕರೇ, ಮತ್ತೊಂದು ವಿಷಯ, ಯಾರ್ಯಾರಿಗೆ ವಾಮಾಚಾರ ತೊಂದರೆ ಇದೆ, ಮಾಟ ಮಂತ್ರಗಳ ತೊಂದರೆ ಇದೆ, ಸಾಕಷ್ಟು ಜನಗೆ ನಮಗೆ ಕರೆ ಮಾಡಿದ್ದೀರಾ. ನಿಮಗೆ ಸೂಕ್ತ ಸಲಹೆಯನ್ನು ನಾವು ನೀಡಿದ್ದೇವೆ. ಆ ಸಲಹೆಯನ್ನು ಪಾಲಿಸಿ, ಆ ಮಂತ್ರಗಳನ್ನ ಧ್ಯಾನಿಸಿ ನೀವು ನಿಮ್ಮ ಒಂದು ಬದುಕಿನಲ್ಲಿ ಚೆನ್ನಾಗಾಗ್ತಿದ್ದೀರಾ ಅಂತ ನೀವೇ ನಮಗೆ ತಿಳಿಸಿದ್ದೀರಾ. ನಿಮ್ಮ ತೊಂದರೆ ಏನಿತ್ತು ಅದು ನಿವಾರಣೆ ಆಗ್ತಾ ಇದೆ ಅಂತಾನೂ ಕೂಡ ತಿಳಿಸಿದ್ದೀರಾ. ನೋಡಿ, ಈ ವಾಮಾಚಾರದ ವಿರುದ್ಧ ನಿಮ್ಮ ಮನೆಯಲ್ಲಿಯೇ ಹೇಗೆ ಹೋರಾಡಬಹುದು ಅಂತ ನಾವು ತಿಳಿಸ್ತೇವೆ. ನಮ್ಮ ನಂಬರ್ ಡಿಸ್ಪ್ಲೇ ಆಗಿದೆ, ನೀವು ನಮಗೆ ಕರೆ ಮಾಡಿ, ನಾವು ಸಲಹೆಯನ್ನ ನೀಡ್ತೇವೆ. ಶುಭವಾಗಲಿ.